ಏನು ಈ ದಿನ ವಿದ್ಯಾರ್ಥಿ ಲೋಕ ಎಂಬ ಟ್ರಸ್ಟಿಂದ ಏನು ಈ ಒಂದು ಕ್ಲಸ್ಟರ್ ನನ್ನೀವಾಳ ಕ್ಲಸ್ಟರ್ ಹಂತದಲ್ಲಿ ಆಯೋಜಿಸಿ ಆಯೋಜಿಸಿರುವಂಥ ಈ ಒಂದು ಕಾರ್ಯಕ್ರಮ ಮಕ್ಕಳಿಗೋಸ್ಕರ ಬಹಳ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಇವರು ಮಕ್ಕಳಿಗೆ ಒಂದು ಧಾರೆ ಎರೀತಿದ್ದಾರೆ. ಅದಕ್ಕೆ ನಿಜವಾಗ್ಲೂ ನಾವು ಒಂದು ಗಂಟೆಗಳ ಕಾಲ ಸಮಯ ಹೆಂಗೆ ಕಳೀತು ಅನ್ನೋದು ಗೊತ್ತಾಗಲಿಲ್ಲ. ಏನು ಮಕ್ಕಳಿಗೆ ಹಾಡಿನ ಮುಖಾಂತರ ನಲಿಕಲಿ ಬೇಸ್ ಏನಿದೆಯೋ ಆ ಒಂದು ಬೇಸನ್ನು ಇಟ್ಕೊಂಡು ಸಿ ಸಿ ಮೆಥಡಲ್ಲಿ ಹಾಡ್ತಾ ಕುಣಿತಾ ಪಾಠಗಳನ್ನು ಕಲಿಬೇಕಲ್ಲ ಅನ್ನೋ ಒಂದು ಥಿಯರಿಯನ್ನು ಇಟ್ಕೊಂಡು ಪ್ರತಿ ಹಂತದಲ್ಲೂ ಸಬ್ಜೆಕ್ಟಿಗೆ ಎಲ್ಲ ಏನು ಕನ್ನಡ, ಇಂಗ್ಲೀಷು, ಗಣಿತ, ವಿಜ್ಞಾನದಲ್ಲಿ ಬರುವಂಥ ವಿಷಯಗಳನ್ನು ಕಲಿಕೆ ಏನು ಕಲಿಕೆಯನ್ನು ಹಾಡುಗಳ ಮುಖಾಂತರ ಕಲಿಸೋದು ಹೆಂಗೆ ಅನ್ನೋದನ್ನು ಒಂದು ಬೇಸಾಗಿ ಇಟ್ಕೊಂಡು ಏನು ಒಂದು ವಿದ್ಯಾರ್ಥಿ ಲೋಕ ಸಂಸ್ಥೆ ಒಂದು ಉತ್ತಮವಾದ ಒಂದು ಯೋಜನೆಯನ್ನು ರೂಪಿಸ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಮಕ್ಕಳಿಗೆ ಇದು ಬಹಳ ಬಹಳ ಅನುಕೂಲ ಆಗುತ್ತೆ. ಯಾಕಂದರೆ ಮಕ್ಕಳು ಕಲಿಕೆಯಲ್ಲಿ ಹಾಡ್ತಾ ಕುಣಿತಾ ನಗನಗುತ್ತಾನೆ ಪಾಠವನ್ನು ಕೇಳಬೇಕು. ಅವನ್ನ ಹಂತ ಹಂತವಾಗಿ ಹೆಂಗೆ ವಿಮರ್ಶೆಯನ್ನು ಮಾಡ್ಕೋಬೇಕು, ಮಕ್ಕಳ ಹಂತ ಬುದ್ಧಿಮಟ್ಟವನ್ನು ಯಾವ ಹಂತದಲ್ಲಿ ಅರ್ಥೈಸ್ಕೋಬೇಕು ಅನ್ನೋ ಒಂದು ವಿಚಾರಗಳನ್ನು ಇಟ್ಕೊಂಡು ಏನು ಹೀಗೆ ನವಯುಗದಲ್ಲಿ ನಡೆಯುವಂಥ ಹಾಡುಗಳನ್ನು ಅವರು ಪರಿವರ್ತನೆ ಮಾಡ್ಕೊಂಡು ಪಾಠ್ಯದಲ್ಲಿರುವಂಥ ವಿಷಯಗಳಿಗೆ ಪರಿವರ್ತನೆ ಮಾಡ್ಕೊಂಡು ಮಕ್ಕಳಿಗೆ ನೇರವಾಗಿ ಹಾಡೋದ್ರ ಮುಖಾಂತರ ಮತ್ತು ಏನು ಒಂದು ಆಕ್ಟಿವಿಟೀಸ್ಗಳನ್ನು ಮಾಡೋದ್ರ ಮುಖಾಂತರ ಮಕ್ಕಳಿಗೆ ನೇರವಾಗಿ ವಿಷಯಗಳನ್ನು ಮಂಡಿಸಲಿಕ್ಕೆ ನಿಜವಾಗ್ಲೂ ನಮ್ಮ ಕ್ಲಸ್ಟರಿನ ಎಲ್ಲ ಶಿಕ್ಷಕರ ಪರವಾಗಿ ಹಾಗೂ ಇಲಾಖೆಯಿಂದ ಈಗ ಇಲಾಖೆಯ ಪರವಾಗಿ ಹಾಗೂ ನನ್ನಿವಾಳ ಶಾಲೆಯ ಮುಖ್ಯ ಸ ಮುಖ್ಯ ಶಿಕ್ಷಕರ ಪರವಾಗಿ ನಾನು ನನ್ನ ವೈಯಕ್ತಿಕವಾಗಿ ಅವರಿಗೆ ಅಭಿ ಏನು ಮನ ಮನಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೀನಿ. ಜೈ ಜೈ ಕರ್ನಾಟಕ ಮಾತೆ.